D C M D K Shivakumar ಕಾರ್ಯಕ್ರಮದಲ್ಲಿ ಭಾರಿ ಹೈ ಡ್ರಾಮಾವೇ ನಡೆದು ಹೋಗಿದೆ. ಜೆಪಿ ಪಾರ್ಕ್ನಲ್ಲಿ ಶಾಸಕ ಮುನಿರತ್ನ ರೋಷಾವೇಶಗೊಂಡ್ರು. ಕಾರ್ಯಕ್ರಮಕ್ಕೆ ನಮ್ಮನ್ನ ಕರೆದಿಲ್ಲ ಅಂತ ಕಿಡಿಕಾರಿದ್ರು. ವೇದಿಕೆ ಮೇಲಿನ ಹತ್ತಿ ಶಾಸಕ ಮುನಿರತ್ನ ತಮ್ಮ ಆಕ್ರೋಶವನ್ನು ಹೊರಹಾಕ್ಬಿಟ್ರು. ಕಾಂಗ್ರೆಸ್ ಬಿಜೆಪಿ ಕಾರ್ಯಕರ್ತರ ಮಧ್ಯೆ ವಾಗ್ವಾದ ಕೂಡ ನಡೀತು. ಕೈ ಕೈ ಮಿಲಾಯಿಸುವ ಹಂತಕ್ಕೆ ಹೋಗಿತ್ತು. ಏಕಾಂಗಿಯಾಗಿ ಪ್ರತಿಭಟನೆ ಕುಳಿತು ಮುನಿರತ್ನ ತಮ್ಮ ಆಕ್ರೋಶವನ್ನು ಹೊರಹಾಕಿದರು. ಅಂದರೆ ಇವತ್ತು ಆರ್ ಎಸ್ ಎಸ್ ನೂರು ವರ್ಷ ಪೂರೈಸಿದ ಹಿನ್ನೆಲೆಯಲ್ಲಿ ಗಣವೇಷ ಗಣವೇಷಧಾರಿಯಾಗಿ ಬಂದಿದ್ದರು ಅವರು. ಕಾರ್ಯಕ್ರಮ ಮುಗಿಸ್ಕೊಂಡು ಸಭಿಕರ ಸಾಲಲ್ಲಿ ಕುಳಿತಿದ್ರು. ಈ ವೇಳೆ ಶಾಸಕ ಮುನಿರತ್ನ ಅವ್ರನ್ನ ವೇದಿಕೆಗೆ ಆಹ್ವಾನಿಸ್ತಾರೆ ನಿರೂಪಕಿ. ಈ ವೇಳೆ ಹೊಸದಾಗಿ ಕಪ್ಪು ಟೋಪಿ ಹಾಕಿದ್ದಾರೆ ಅಂತ ಹೇಳಿ ಡಿ ಕೆ ಶಿವಕುಮಾರ್ ಕಿಚಾಯಿಸ್ತಾರೆ. ವೇದಿಕೆಗೆ ಬರ್ತಾ ಇದ್ದಂತೆ ಮೈಕ್ ಪಡೆದು ಮಾತನಾಡ್ತಾರೆ ಮುನಿರತ್ನ. ಇದು ರಾಜ್ಯ ಸರ್ಕಾರದ ಕಾರ್ಯಕ್ರಮ, ಆದರೆ ಆಹ್ವಾನ ಇಲ್ಲ. ಸರ್ಕಾರದಿಂದ ಆಹ್ವಾನ ಇಲ್ದಿದ್ರೂ ನನ್ನನ್ನು ವೇದಿಕೆಗೆ ಕರೆದಿದ್ದು ತಪ್ಪು. D C M D K Shivakumar ಇದ್ರೆ ಆಕ್ರೋಶವನ್ನು ಹೊರಹಾಕ್ತಾರೆ ಮುನಿರತ್ನ. ಬಳಿಕ ಜೆ ಪಿ ಪಾರ್ಕ್ ಬಳಿ ಏಕಾಂಗಿಯಾಗಿ ಮುನಿರತ್ನ ಅವರು ಹೋರಾಟವನ್ನು ಮಾಡ್ತಾರೆ. ಇದು ಮೊದಲಲ್ಲ, ಈ ಹಿಂದಿನಿಂದಲೂ ಕೂಡ ಡಿ ಕೆ ಶಿವಕುಮಾರ್ ಅಂದರೆ ಡಿ ಕೆ ಬ್ರದರ್ಸ್ ಮತ್ತು ಮುನಿರತ್ನ ನಡುವೆ ಈ ಸಮರ ಅಥವಾ ಮಲ್ಲ ಯುದ್ಧ ಏನಿದೆ ನಿರಂತರವಾಗಿ ನಡೀತಾನೇ ಇದೆ. ಯಾಕಂತ ಹೇಳಿದ್ರೆ ಮೊಟ್ಟೆ ಎಸೆತ ಆಗಿತ್ತು. ಆ ಟೈಮ್ನಲ್ಲೂ ಕೂಡ ನೇರವಾಗಿ ಡಿ ಕೆ ಬ್ರದರ್ಸ್ ಮೇಲೆ ಹಾಗೆ ಕುಸುಮಾ ಮೇಲೆ ಆರೋಪವನ್ನು ಮುನಿರತ್ನ ಅವರು ಮಾಡಿದರು. ಅದಾದ ನಂತರದಲ್ಲಿ ಅವ್ರ ಮೇಲೆ ಕೇಸ್ಗಳನ್ನು ಹಾಕಲಾಗಿದೆ ಅಂಥೇಳಿ ಅವರೇ ಸ್ವತಃ ಹೇಳಿದರು. ರಾಜಕೀಯ ಷಡ್ಯಂತ್ರ, ನನ್ನ ಟಾರ್ಗೆಟ್ ಮಾಡಿದ್ದಾರೆ, ನನ್ನ ಮುಗಿಸ್ಬೇಕು ಅನ್ನುವಂಥ ಪ್ಲ್ಯಾನ್ ಮಾಡಿದ್ದಾರೆ ಅಂಥೇಳಿ. ಇವತ್ತು ಕಾರ್ಯಕ್ರಮಕ್ಕೆ ಆಹ್ವಾನ ಇಲ್ಲದೇ ಇದ್ದರೂ ಕೂಡ ಮುನಿರತ್ನ ಅಲ್ಲಿಗೆ ಹೋದರು. ಡಿ ಕೆ ಶಿವಕುಮಾರ್ ಅವರು ಅವ್ರನ್ನ ಸೌಜನ್ಯಯುತವಾಗಿ ನಡೆಸ್ಕೊಳ್ಳಿಲ್ಲ ಅನ್ನುವಂಥ ಆರೋಪ ಅವರದ್ದಾಗಿದೆ.
ಹೊಸ ಕರಿ ಟೊಪ್ಪಿ ಹಾಕು. ಆಮೇಲೆ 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 ಬನ್ನಿ,
ಕುತ್ಕೋಣ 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 ಒಂಚೂರ.
ಕೂತ್ಕೊಳ್ಳಿ. ಆಯ್ತು, ಕೂತ್ಕೋ ಆಮೇಲೆ.
ಎಲ್ಲ ಮತದಾರ ದೇವರುಗಳೇ, ನಿಮ್ಮೆಲ್ರಿಗೂ ನಮಸ್ಕಾರ. ಈ ಕಾರ್ಯಕ್ರಮಕ್ಕೆ ನನಗೆ ಆಹ್ವಾನ ಇಲ್ಲ, ಆದರೂ ಈ ಬೆಂಗಳೂರಿನ ನಗರದ ಒಬ್ಬ ಪ್ರಜೆಯಾಗಿ ನಾನು ಇವತ್ತು ಬಂದು ನಿಮ್ಮ ಜೊತೆಯಲ್ಲಿ ನಾನು ಕೂತ್ಕೊಳ್ತೇನೆ, ಎಲ್ಲರ ಜೊತೆಯಲ್ಲಿ.
ಆಹ್ವಾನ ಕೊಟ್ಟಿಲ್ಲ ಕೇಳಿ, ಎಂ ಪಿ ಕೋಟ ಇಲ್ಲ, ಏನೋ ಇಲ್ಲ, ಎಂ ಎಲ್ ಎಗೆ ಆಹ್ವಾನ ಇಲ್ಲ. ಇದು ಕಾಂಗ್ರೆಸ್ ಕಾಂಗ್ರೆಸ್ ಕಾರ್ಯಕ್ರಮ ಮಾಡಿದ್ದಾರೆ. ಇದು ತಪ್ಪು ಅಂತ ನಾನು ಸಾರ್ವಜನಿಕರ ಮಧ್ಯೆ ಕಂಪ್ಲೇಂಟ್ಸ್ ಹೇಳಕ್ ಕುಂತಿದ್ದೆ. ನನ್ನನ್ನ ಕರೆದ್ಬಿಟ್ಟು ಇಷ್ಟು ಅವಮಾನ ಮಾಡೋಂಥದ್ದೇನು, ಹೊಡೆಯುವಂಥದ್ದೇನು? ಈಗ ಅಲ್ಲಿ ಒದ್ರಲ್ರಿ, ಅಲ್ಲಿ ಕಿತ್ಕೊಂಬರಲ್ರಿ, ಒತ್ತಿ ಕಿತ್ಕೊಂಡ್ರಲ್ರಿ. ಇವತ್ತು ಈ ನಮ್ಮ ಆರ್.